ಹ್ಮ್ ಮನೆ ಬಾಜು ಮುಂದೆ ಲಬ ಲಬ ಲಬೋ ಅಂತ ಬಡ್ಕೊಳ್ಳಿ. ಹಾ, ಇವಳಿಗೆ ರೊಕ್ಕ ರೊಕ್ಕ ಎಲ್ಲಿಂದ ಏನ್ ಮಳೆ ಥರ ಏನ್ ಸುರ್ಲಿಕತ್ತದೇನು? ಹಾ, ತಗೊಂಬಂದೆಲ್ಲ ಹಾಕೊಂಡು ತಗೋ ನೀನು ಅಂತ ಹೋಗಿ ಅದೇನ ಪಾರ್ಲರ್ ಪಾರ್ಲರ್ಗೆ ಹೋಗ್ತಾಳಂತ. ಹಾ, ಇವಳು ಮುಸುಡಿಗೆ ಬೇರೆ. ಇನ್ನೇನು ಮೊಮ್ಮಗನು ಮೊಮ್ಮಗಳ ಬರ್ತಾಳ ಮನೆಗೆ, ಅದ್ರ ಬಗ್ಗೆ ಚಿಂತೆ ಮಾಡ್ದಲ್ಲ, ತಾನಿನ್ನು ಹುಡುಗಿ ಅಂತ ಕೂತಾಳೆ ಈ ಮೂದೇವಿ. ಹಾಕಿ ಲಬ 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 ಅಂತ ಎಷ್ಟಾರ ಬಡ್ಕೊಳ್ಳಿ, ನಾ ತಲೆಗೆ ಹಾಕೊಳ್ಳೋದೇ ಇಲ್ಲ. ಒಟ್ಟು ಸಮ ಈ ಸಲ ರೊಕ್ಕ ಅಂತೂ ಕೊಡ್ಲೇಬಾರ್ದು ನೋಡು. ಹ್ಞೂ, ಕೊಟ್ಟು ಕೊಟ್ಟು ಹಿಂಗೆ ಹಾಕಿ ಕೂತೇನೆ, ಇನ್ನೇನಿಲ್ಲ. ಈ ಪಾರ್ಲರ್ಗೆ ಹೋಗಿ ಮುಖ ಮೂತಿ ಎಲ್ಲ ಕೆರ್ಕೊಂಬರಕ ಅಷ್ಟು ರೊಕ್ಕ ಕೊಟ್ಟರೇನು ಒಮ್ಮೆ ಒಂದು ಸಾವಿರ ಎರಡು ಸಾವಿರ ಹಿಂಗೆ ಕೊಡಕತ್ತಾನೆ, ಏನು ಲೆಕ್ಕಿಲ್ಲ ಬುಕ್ಕಿಲ್ಲ. ಆ ಅದೇ ದುಡ್ಡನ್ನ ಏನಾದ್ರೂ ಒಡವೆಗೆ ಹಚ್ಚಿದ್ರೆ ಇಷ್ಟೊತ್ತಿಗೆ ಮನೆ ತುಂಬ ಒಂದು ತೊಲ ಎರಡು ತೊಲ ಅಂತ ಬಂಗಾರ ಇರ್ತಿತ್ತೇನೋ. ಈ ಮುದೇವಿಗೆ ಬರೀ ಪಾರರ್ ಹುಚ್ಚ ಹಿಡ್ಕೊಂಡೈತಲ್ಲ. ಓ ನನ್ನ ಸೊಸೆ ವಾ, ಹಾ ಹುಸಿ ಚಾ ತರವ ಇಲ್ಲಿ, ತಲೆ ಹೆಂಗೋ ಧಿಮ್ಮನ ಕತ್ತದ, ಹುಸಿ ಹೋಗ್ಲಿ.
ಬಾ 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 ಬಾ, ಇಂಥ ಗಂಡ ನನ್ನನ್ನೆಲ್ಲೂ ಪಡೆದಂಗಿಲ್ಲ. ಆ ನಾನ್ ಚಂದ ಕಾಣಿಸ್ತೀನಿ ಅಂತ ಹೊಟ್ಟೆ ಉರಿ ನನ್ನ ಮಗನಿಗೆ. ಎಂತ ನಾನು ಈಕಿ ಇವನಿಗಿಂತ ಬಲೂ ಪಸಂದ ಕಾಣಿಸ್ತೀನಲ್ಲ, ಹಾಗೆ ಈ ನನ್ನ ಮಗನಿಗೆ ನೋಡಿ ಹೊಟ್ಟೆ ಒಳಗಡೆ ಯಗಣ ಯಗಣ ಬಿಟ್ಟಂಗಾಗತ್ತ. ಅದಕ್ಕೆ ಆ, ಕಾಸು ಕೊಡಂಗಿಲ್ಲ ಅಂತನ.
ಅದೇನಾ ಆಗ್ಲಿ, ಇವಳಿಗೆ ಮಾತ್ರ ರೊಕ್ಕ ಒಂದು ರೂಪಾಯಿನೂ ಕೊಡೋಂಗ್ಬಾರ್ದು. ಹಾಂ, ಕೊಟ್ರೆ ಅಷ್ಟೇ ಆಮೇಲೆ. ಹಾಂ, ಬೇಡ ಬೇಡ, ಕೊಡೋದ ಬೇಡ. ಅದು ಹಿಂಗೆ ರೊಕ್ಕ ಇಸ್ಕೊಂಡು ಹೋಗ್ತಾಳ, ನಾನು ನೋಡ್ತೀನಿ.
ಅದೇನ ಆಗ್ಲಿ, ನಾನು ನೋಡಕತ್ತನ ಇವನ ಹತ್ರ ರೊಕ್ಕಿಸ್ಕೊಂಡು ಇವತ್ತು ಹೋಗ್ಲೇಬೇಕ ನಾನು. ಫುಲ್ಲು ಟ್ಯಾನು ಟ್ಯಾನ್ ಆಗ್ಬಿಡ್ತೀನಿ. ಇದೆಲ್ಲ ಹೋಗಿ ನಾನು ಯಾವಾಗ ಪಳ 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 ಅಂತ ಆ, ಕಾಣ್ತೀನಿ ಅನ್ನೋ ಖುಷಿಯಾಗ ಇದ್ದೀನಿ. ಆ ಖುಷಿಗೆಲ್ಲ ಸರ್ವನಾಶ ಮಾಡಿ ಹುಣ್ಸೆನ್ ಹುಳಿ ಕಿವುಚ್ಬಿಟ್ಟಾನ ಏನ, ನಾ ಬಿಟ್ಟನ?
ಸೊಸೆ ಇನ್ನೂ ಹಾಗಿಲ್ಲ ಏನವ? ಹಾ, ಆ ಚಾ ತರಕ್ಕೆ ಯಾಕವ ಇಷ್ಟೊತ್ತು ಮಾಡಕತ್ತಿ?
ಅಯ್ಯ ಇ- ಇರಿ ಮಾವಯ್ಯ, ತರ್ತಿದ್ದೀನಿ ತರ್ತಿದ್ದೀನಿ ಇರಿ. ಯಾಕ್ರಿ ಯಾಕ್ರಿ ಇಲ್ಲಿ ಬಂದ್ ಕುಂದಿರಿ? ಆ ಯಾಕ್ರಿ ಕುಂದಿದ್ರಿ ಇಲ್ಲಿ?
ಅರೆ ಕುತ್ಕೊಳ್ಳೋಕೇನೋ ನಿನ್ನ ಹತ್ರ ಅದೇನೋ ಅಂತಾರಲ್ಲ, ಒಪ್ಪಿಗೆ ಏನಾದ್ರೂ ತಗೋಬೇಕೇನೋ? ಅಯ್ಯ, ಇದು ನನ್ನ ಹಟ್ಟಿಯೇ, ಹಾ ನಿಮ್ಮವ್ವ ರಟ್ಟಿ ಅಲ್ಲ, ಹೋಗತ್ತಾ. ಹಾ, ಅಲ್ಲಿ ಹೋಗಿ ಕೂತಿಲ್ಲ ನಾನು, ನಮ್ಮವ್ವ ರಟ್ಟಿಯಾಗ ನಾ ಕೂತೀನಿ. ಹಾ, ನಿನ್ನ ಒಪ್ಪಿಗೆ ಏನಾದ್ರೂ ತಗೋಬೇಕೇನೋ?
ಹಾ, ನಾ ಹಂಗಲ್ಲ ಕೇಳಿದ್ದೆ. ನಾನು ರೊಕ್ಕ ಕೇಳಕತ್ತಿದ್ನಲ್ಲ, ಕೊಡೋದು ಬಿಟ್ಟು ಇಲ್ಲಿಗೆ ಅಂತ ಬಂದ್ ಕುಂದ್ರೆ ಅಂತ. ಮೊದ್ಲು ನಂಗೆ ರೊಕ್ಕ ತಾಯ್ಲಿ. ಹಾ, ನಾ ಮೇಲೆ ನೀನ್ ಎಲ್ಲಾದ್ರೂ ಕೂತ್ಕೋ, ಇಲ್ಲಾದ್ರೂ ಕೂತ್ಕೋ, ಇಲ್ಲ ಮ್ಯಾಲಾದ್ರೂ ಕೂತ್ಕೋ, ಇಲ್ಲ ಮಣ್ಣು ಹಾಗದ ಅದ್ರೊಳಗಡೆ ಆರಡಿ ಮೂರಡಿ ತೋಡ್ಕೊಂಡಾದ್ರೂ ಕೂತ್ಕೋ, ನಂಗೇನಾಗಬೇಕು?
ಅರೇ ಹುಚ್ಚ ಬಿಡಾಡಿ ಹುಚ್ಚ ಬಿಡಾಡಿ, ನಿಂಗೇನೇ ಬಂದೈತೆ ದೊಡ್ಡ ರೋಗ? ಅಲ್ಲ, ರೊಕ್ಕಕ್ಕೋಸ್ಕರನ ಆ, ಆರಡಿ ಮೂರಡಿ ಜಾಗ ತೆಗೆದ್ಬಿಟ್ಟು ಕೂರು ಅಂತೀಯಲ್ಲ, ನೀನೇನೋ ಆ, ನನ್ನ ಹೆಂಡ್ರ ಅಥವಾ ಪಕ್ಕದ ಮನೆ ಹೆಂಡ್ರ?
ಅಯ್ಯ ಮಂಗೇನ್ ಮಗನೇ, ಹಾ ನಿಂಗೇನ ಬದ್ನತ್ತ ನನ್ನನ್ನ ಪಕ್ಕದ ಹಂಗ ಮಾಡಕತ್ತಿದ್ಯಲ್ಲೋ? ಹಾ ತೆಗ್ದು ಏನಾದ್ರೂ ತಲೆ ಮೇಲೆ ಇಲ್ಲೇ ಹಾಕಿಕ್ಕನ, ಹುಷಾರಾಗಿಟ್ಕೋ. ನಾ ಕೇಳಿದ್ದು ರೊಕ್ಕ, ಆ ನೀನ್ ಕೊಡ್ದೇ ಇದ್ರೆ ನಾನೇನ್ ಮಾಡಕತ್ತೀನಿ? ನಾನು ಗುಂಡು ತೋಡ್ಬಿಟ್ಟು ನಿನ್ನ ಹದ್ರೊಳಗಡೆ ಊಟ ಹಾಕದ. ಹಾ ಬಾಯಿ ಮುಚ್ಕೊಂಡ್ ಕೊಡತ್ತಲ್ಲ. ಅಯ್ಯ, ಇವ್ರಿಬ್ರದ್ದು ಗಲಾಟೆ ಮುಗ್ದಿಲ್ಲೇನೋ? ನಂಗಂತೂ ತಲೆ ಹುಚ್ಚಿಡ್ದಂಗೆ ಐತೈತಪ್ಪ. ಈ ಹತ್ತೆ ಅಂತೂ ಅದ್ಯಾಕಾದ್ರೂ ಹೋಗ್ತಾರೋ. ಆ ಈ ವಯಸ್ಸಿನಾಗ ಪಾರರು ಪಾರರು ಅಂದ್ಕೊಂಡು ಹೋಗ್ತಾರೆ. ಸುಮ್ಮನೆ ಅಷ್ಟು ದುಡ್ಡು ಕೊಟ್ಬಿಟ್ಟು ಅದೊಂಚೂರು ಬೆಳ್ಳಗಾಗಕ್ಕಿಲ್ಲ, ಏನಾಗಕ್ಕಿಲ್ಲ, ಸುಮ್ಮನೆ ಹೋಯ್ತಾರ. ಅವತ್ತೊಂದು ದಿನ ಒಂಚೂರು ಬೆಳ್ಳ ಕಾಣಿಸ್ತಾರ, ಮರುದಿನ ಎಂಥದ್ದು ಕಾಣಿಸೋದಿಲ್ಲ. ಸುಮ್ಮನೆ ಅದಕ್ಕೆ ಹೋಗಿ ದುಡ್ಡು ದುಡ್ಡು ಸುರಿತಾನೆ ಅವ್ರೆ. ಮನೇಲಿ ಏನಾದರೂ ಒಂಚೂರು ಹಾಲಿನ ಕೆನೆಯೋ ಅರ್ಶಿನನೋ ಆಲೂಗೆಡ್ಡೆನೋ ಟೊಮೊಟೊನೋ ಹಾಕೊಂಡು ಆ, ತಿಕ್ಕೊಂಡು ಒಂಚೂರು ಬೆಳ್ಳಗಾದ್ರೂ ಆಯ್ತದೆ. ಇವರು ಅಲ್ಲಿಗೆ ಹೋಗಿ ಮಾಡಿಸ್ಬೇಕು ಅಂತಾರಲ್ಲ, ಇವ್ರಿಗೆ ಏನು ಬಡ್ಕೊಂಡು ಸಾಯ್ಲಿ ನಾನು?
ಸೊಸೆ, ಹಾ ಬಂದವ ಇಲ್ಲಿ, ಆ, ತತ್ತರವ ಇಲ್ಲಿ ಚಾನ. ನನ್ನ ತಲೆ ಹೋಳಾಕತ್ತದ ಹೋಳಾಗಕತ್ತದ. ಹಿಂಗೆ ಇದ್ರೆ ಇವಳ ಜೊತೆ ಬಡ್ಕೊಂಡ್ ಬಡ್ಕೊಂಡು ನಾ ಮ್ಯಾಲಗೆ ಹೋಗಕತ್ತನೇನೋ ಅಂತ ಅನ್ಸ್ಬಿಟ್ಟದೆ ನೋಡವ.
ಏ ದುರ್ಗವ್ವ, ನಿಂಗ್ ಬುದ್ಧಿಲ್ಲನ? ಆ ನಡುಮಧ್ಯೆ ಬಂದು ಚಾ ಕೊಡಕತ್ತಿದ್ಯಲ್ಲ, ಹಾ ಚಾನ ಆಮೇಲೆ ಬೇಕಾದ್ರೆ ಅವ ಕುಡಿತಾನ, ನೀ ಸುಮ್ಮನೆ ತಗೊಂಡ್ ಹೋಗ. ಅಯ್ಯೋ ಅತ್ತೆ, ಆ ನಾನೇನ್ ತಗೊಂಡ್ ಬಂದಿಲ್ಲ, ಮಾವರೇ ಯಾವಾಗ್ಲೇ ಕೇಳಿದ್ರು. ಆ ಅಷ್ಟೊತ್ತಿಂದ ಈಗ ಒಮ್ಮೆಲೆ ಎರಡು ಎರಡು ಸಲ ಕೇಳಿದ್ರು, ಅದಕ್ಕೆ ತಗೊಂಡ್ ಬಂದೆ ನೋಡಿ. ಹಾ ಅವ ಕೇಳ್ತಾನ, ನೀ ತಂದ್ ತಂದು ಅವ ಬಾಯಿಗ ಊದು ಬಿಡತ್ತಾಗ. ಹಾ ಇನ್ನು ಸೀಸು ಬಿಸಿ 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 ಅಂತ ಕೊತ ಕೊತ ಅಂತ ಕುದಿಯಕ್ ಬೇಕಿತ್ತು ನೋಡು ಮತ್ತ. ಹಾ ಅದು ತಗ ಹಂಗಿದ್ದಿದ್ರೆ ನಾನೇನ ಸೊರ್ರ ಅಂತ ಬಾಳಕ್ ಬಿಟ್ಟು ಬಿಟ್ಟು ಅವ ಮ್ಯಾಲಕ್ಕೆ ಹೋಗೋ ಮಾಡ್ಬಿಡ್ತಿದ್ದೆ. ಆಮೇಲೆ ಇವನ್ನ ಏನ ಕೇಳೋದು ನಾ ರೊಕ್ಕನ, ಆಮೇಲೆ ನಾನು ಇಷ್ಟ ಬಂದಂಗನ ಎತ್ಕೊಂಡ್ ರೊಕ್ಕನ ತಗೊಂಡ್ ಹೋಗ್ಬೋದಿತ್ತಲ್ಲ.
ಅಯ್ಯೋ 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 ಅಯ್ಯೋ, ಇದೇನು ಮನೇನಾ ಮಾರ್ಕೆಟಾ ನನಗೆ ಗೊತ್ತಾಗ್ತಾ ಇಲ್ವಲ್ಲ. ಈ ಅಮ್ಮ ಏಂತಕ್ಕೆ ಹಿಂಗೆ ಬಡ್ಕೊಂತ ಬಿದ್ದಿದ್ದಾಳಲ್ಲ?
ಏನ ದುರ್ಗಾ, ಇದೇ ಕೊನೆಯ ನೋಡ್ ಮತ್ತ. ಹಾ ನಡು ಮಧ್ಯ ಬಂದು ಚಾ ಮಾವರ ಆ, ತಿಂಡಿ ಮಾವರ ಅಂತ ಎಲ್ಲ ಕೊಡಬೇಡ. ಆ ನನ್ನ ಮಗ ತಿಂದು ಕುಡ್ದು ಜಾಸ್ತಿ ಆ ಆ, ಕಬ್ಬು ಕಬ್ಬು ಬಂದದ, ಕೊಡಕೋಬಿಡಣ.
ಅವ್ವ, ಯಾಕವ್ವ ದುರ್ಗು ಬೈತಿದ್ಯಾ? ಹಾ ಅಪ್ಪಯ್ಯ ಕೇಳಿರ್ತಾನೆ, ಅದಕ್ಕೆ ದುರ್ಗ ತಗೊಂಬಂದು ಕೊಡ್ತಿದ್ದಾಳೆ ಅಷ್ಟೇ. ಅದಕ್ಕೆ ಯಾಕೆ ರೇಗ್ತಿದ್ಯಲ್ಲ ನೀನು? ಹಾ ಹಂಗ್ ಕೇಳ ಮಗ, ನಿಮ್ಮವ್ವಾಗ ಎಲ್ಲೋ ಹುಚ್ಚಿಡ್ದತ್ತ, ಅದಕ್ಕೆ ಹಾ ಬಾಯಿಗೆ ಬಂದಂಗ ಒದ್ರಕತ್ತಾಳ. ಹಾ ಒಮ್ಮೆಲೆ ಹಾ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಂಡ್ ಬರಕ್ ಹೇಳ.
ಮಗ ಮಗ ಮಗ, ನೀನ ನನಗೆ ಭಯ ಕತ್ತಿದ್ಯೇ? ಅಯ್ಯೋ ಅಯ್ಯಯ್ಯೋ, ಶಿವ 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 ಶಿವ, ನಾ ಕೇಳಾರೆ ನಾ ಕೇಳಾರೆ.
ಕೇಳಕತ್ತಿದ್ದಿಲ್ಲ ನಿಂಗ್ ಕೇಳಕ್ಕಿಲ್ಲ ಅಂದ್ರೆ ಕಿವಿಯ ಮುಚ್ಕೊಂಬಿಡತ್ತ.
ಆಗ್ಬೇಕಾಗಿತ್ತು.
ಆಗ್ಬೇಕಾಗಿದ್ದ ನಂಗ. ಹೀಗೆಲ್ಲ ನನ್ನ ಮಗ ಭಯಕತ್ತದನಲ್ಲ. ಹಾ ಅಯ್ಯಯ್ಯೋ, ಮುತ್ತು ಕೊಟ್ಟೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬ್ಯಾಡ. ಡಾಡಾಡ ಡಾಡಾಡ. ತುತ್ತ ಮುತ್ತ ಎತ್ತ, ತುತ್ತ ಮುತ್ತ ಎತ್ತ. ತುತ್ಕೊಟ್ಟೋಳಗಿಂತ ಮುತ್ಕೊಟ್ಟೋಳು ಬಂದಾಗ ಈ ತಾಯಿನೇ ಮರಿಯಕತ್ತಿದ್ದಲ್ಲ ನನ್ನ ಮಗ. ಅಯ್ಯಯ್ಯೋ ಅಯ್ಯಯ್ಯೋ, ಈ ಕಷ್ಟನ ನಾನು ಯಾರ್ಗ ಹೇಳಿ? ಅಯ್ಯಯ್ಯೋ, ನನ್ನ ಮಗ ಬೈಯಕತ್ತಾನ, ನನ್ನ ಮಗ ಬೈಯಕತ್ತಾನಲ್ಲಪ್ಪ.
ಅರೇ ಅರೇ ಅರೇ, ಏನೇ ಹಿಡ್ಕೊಂಡೈತೆ ನಿಂಗೆ? ಆ ಭೂತ್ವಾ ಪ್ರೇತ್ವಾ ನಿನ್ಗೆ ಎಂತದೇ ಬಂದಿರೋದು? ಹುಚ್ಚು ಹುಚ್ಚು. ಅಲ್ಲ, ನಿನ್ನ ಮಗ ಎಂಥ ಬೈದ ಅಂತ ನೀ ತಾನೇ ಲಬ ಲಬ ಅಂತ ಬಡ್ಕಾಕತ್ತದ್ದಿಲ್ಲ. ಊರ್ ಮಂದಿ ಯಾರಾದ್ರೂ ಕೇಳಿಸ್ಕೊಂಡು ನಮ್ಮನೇಲಿ ಯಾರಾದ್ರೂ ನೆಗದ್ ಬಿದ್ದಾರ ಅಂತ ತಿಳ್ಕತ್ತಾರಲ್ಲೇ. ಅಮ್ಮ ತಾಯಿ, ನಾನು ಏನಂತ ಬೈದೆ ನಿನಗೆ? ಈಗ ಸುಮ್ ಸುಮ್ಮನೆ ನನ್ನ ಮೇಲೆ ಸುಳ್ಳು ಸುಳ್ಳನ್ನೆಲ್ಲ ಹೇಳಕ್ ಹೋಗ್ಬೇಡ ಅಮ್ಮ. ದುರ್ಗಾ ಟೀ ತಗೊಂಡ್ ಬಂದ್ಲಲ್ಲ, ಅದಕ್ಕೆ ನಾನು ಹಂಗೆ ಹೇಳಿದ್ದು. ಅಪ್ಪ ಕೇಳಿರ್ತಾನೆ, ಅದಕ್ಕೆ ತಗೊಂಬಂದಿದ್ದಳ ಅಂತ. ಅದನ್ನು ಹೇಳಿದ್ದೆ ತಪ್ಪೇನವ್ವ ನಮ್ಮವ್ವ ತಾಯಿ.
ಎತ್ತ ತಾಯಿನೇ, ಎತ್ತ ತಾಯಿನೇ, ಸುಳ್ಳು ಹೇಳಕತ್ತಿದ್ದೆ ಅಂತ ನನಗೆ ನನಗೆ ಎದ್ರ ನಿಂತ್ಕೊಂಡು ಮಾತಾಡಕತ್ತೀನಿ ನೀನು. ಇವತ್ತು ಈಟುದ್ದ ಇದ್ದೆ, ಈಟುದ್ದ ಮಾಡಿಟ್ಟಿದ್ದೀನಿ. ಹಾ, ಅಂತವಳ ಅಂತವಳ ನನ್ನನ್ನ ಸುಳ್ಳು ಹೇಳಕತ್ತಿದ್ದಿ ಅಂತ ಹೇಳ್ತಿದ್ಯಾ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನಾನ್ ಯಾರ ಹತ್ರ ಹೇಳ್ಕೊಳ್ಳಿ? ಮಮ್ಮಾವಯ್ಯ, ಈ ಆಟಕ್ಕೆಲ್ಲ ನಾನಿಲ್ಲ. ಹಾ, ನಾನು ಟೀನ ಬೇಕಾದ್ರೆ ಹಾರೋಗ್ಬಿಟ್ಟಿದೆ ಇದು. ಒಂದಲ್ಲ ನಾಲ್ಕು ಸಲ ಬೇಕಾದ್ರೆ ಸಂಜೆ ಮಟ್ಟ ಮಾಡ್ಕೊಡ್ತೀನಿ, ಅವಾಗ ಕುಡೀರಂತೆ. ಇವಾಗ ಅತ್ತೆನ ಸಮಾಧಾನ ಮಾಡಿ. ಸೊಸೆ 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 ತಂದ ಭಾಗ್ಯವೋ, ಹಾ ಅತ್ತೆ ತಂದ ಭಾಗ್ಯವೋ ನನಗಂತೂ ಗೊತ್ತಿಲ್ಲ ಸೊಸೆ. ಆದ್ರೆ ನೀನು ಈ ತರ ನಡು ನೀರಲ್ಲಿ ಕೈ ಬಿಟ್ಟು ಹೋಗೋ ತರ ನೀನು ನನ್ನ ಕೈ ಬಿಟ್ಟು ಹೋಗ್ತಾ ಇದೆಯಲ್ಲೇ. ಎಂತ ಭಾಗ್ಯವೋ ಶಿವ, ಇದೆಂಥ ಭಾಗ್ಯವೋ, ಎಂತ ಭಾಗ್ಯವೋ ಶಿವ, ಇದೆಂಥ ಭಾಗ್ಯವೋ.
ಮಗ ಇಲ್ಲಿದ್ರೆ ನಂಗೆ ಹುಚ್ಚ ಹಿಡಿಯಕತ್ತದ. ಮನೆಗೆ ಬಂದು ಆರಾಮಾಗೆ ತಿನ್ಕೊಂಡು ಹುಣ್ಕೊಂಡು ಚಹಾ ಕುಡ್ದು ಒಮ್ಮೆಲೆ ಮನ್ಗಿದ್ದು ಆ ಆರಾಮ್ಸೆ ಎದ್ದು ಹೋಗೋಣ ಅಂತ ಅಲ್ಲಿಂದ ಖುಷಿ ಖುಷಿಯಾಗಿ ಬಂದಲ್ಲೋ. ಆದ್ರೆ ನಿಮ್ಮವ್ವಂಗೆ ಈ ಥರ ಹುಚ್ಚು ಮೆಡ್ಕಳತ್ತೆ ಅಂತ ದೇವ್ರಣೆ ನಂಗೆ ಗೊತ್ತಿಲ್ಲ ಕಣಪ್ಪ. ಆ ಶಿವನೇ ಕಾಪಾಡಪ್ಪ. ನನ್ನ ಹೆಂಡ್ರಿಗೆ ಹಿಡ್ದಿರೋ ಭೂತನೋ ಪಿಶಾಚಿನೋ ಪ್ರೇತನೋ ನಂಗೆಂತೋ ತಿಳಿಯುವಲ್ದು ದೇವ. ಆ ಹಿಡ್ದಿರೋದೆಲ್ಲ ಒಮ್ಮೆಲೆ ಬಿಟ್ಟು ಹೋಗೋ ಥರ ಮಾಡ್ಬೇಡಪ್ಪ. ಅಪ್ಪಯ್ಯ, ದೆವ್ವ ಹಿಡಿಯೋರ್ನ ಕರೆದುಬಿಟ್ಟು ಆ ಒಂದ್ಸಲ ಅವನಿಗೆ ಬಿಡಿಸ್ ನೋಡೋಣ ಹೇಳು ಮತ್ತೆ. ಹಾಂ, ಏನೋ ದೆವ್ವ ಹಿಡ್ಕೊಂಡಿರ್ಬೇಕು, ಯಾವಾಗ್ಲೂ ಅವಳು ಹುಚ್ಚುಚ್ಚು ಥರ ಆಡ್ತಾಳೆ. ನಾನು ಏನಾರು ಅನುಬಿಟ್ರೆ ಅಯ್ಯಪ್ಪ, ಇದೇನಾದರೂ ಅವಳ ಕಿವಿಗೆ ಬಿತ್ತು ಅಂದರೆ ನನ್ನನ್ನು ಹುಚ್ಚ ಮಾಡಿಬಿಡೋದು. ಹಾಂ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯಪ್ಪ.
ಮಗ, ನೀನ್ ಹೇಳ್ತಿರೋದು ದಿಡಾಕಲ್ಲ. ಇವತ್ತು ನನ್ ಗದ್ದೆ ಕೆಲಸ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಭೂತ ಹಿಡಿಯೋವನ್ನ ಕರ್ಕ ಬರ್ತೀನಿ. ಕರ್ಕ ಬಂದ್ಬಿಟ್ಟು ನಿಮ್ಮ ಅವ್ವನ್ಗೆ ಭೂತ ಬಿಡಿಸ್ಲಿಂಕಲ. ಅಪ್ಪಯ್ಯ, ಮೊದ್ಲು ಆ ಕೆಲಸ ಮಾಡಪ್ಪಯ್ಯ. ಪಾಪ ದುರ್ಗಾ ಇವಳನ್ನ ನೋಡಿ ಮತ್ತೆಲ್ಲ ಅವಳು ಅದೇ ಥರ ಆಗೋಗ್ತಾಳಂತ ನನಗೊಮ್ಮೆಲೆ ಭಯ ಆಗತ್ತ. ಇಲ್ಲ ಕಂಡ ಮಗ, ಇಲ್ಲ, ಇವಾಗ್ಲೇ ಹೋಯ್ತೀನಿ ನೋಡ್ಕಲ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡ್ತಾರೆ ಫ್ರೆಂಡ್ಸ್. Thank you.